ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ವಕ್ಫ್ ವರದಿಯಲ್ಲಿ ಮಾಜಿ ಸಿಎಂ ಧರ್ಮಸಿಂಗ್ ಹೆಸರು ಕೈಬಿಡಬೇಕು ಅಂತ ಆಮಿಷ ಒಡ್ಡಿದ್ದು ಧರ್ಮಸಿಂಗ್ ಅವರ ಪುತ್ರ ಎಂದು ಮಾಜಿ ಸಚಿವ ರೇಣುಕಾಚಾರ್ಯ ಹೊಸ ಬಾಂಬ್ ಸಿಡಿಸಿದ್ದಾರೆ. ಈ ಕುರಿತು ನವದೆಹಲಿಯಲ್ಲಿ ಮಾತನಾಡಿದರು. ವಕ್ಫ್ ವರದಿಯಲ್ಲಿ ಮಾಜಿ ಸಿಎಂ ಧರ್ಮಸಿಂಗ್ ಹೆಸರನ್ನ ಕೈಬಿಡಬೇಕು ಅಂತ ಅನ್ವರ್ ಮಾನಪಾಡಿಗೆ ಧರ್ಮಸಿಂಗ್ ಪುತ್ರ ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ರು ಎಂದು ಹೇಳಿದ್ದಾರೆ. ಅನ್ವರ್ ಮಾನಪಾಡಿಗೆ ಆಮಿಷ ಒಡ್ಡಿದ್ದು ವಿಜೇಂದ್ರ ಅಲ್ಲ, ಕಾಂಗ್ರೆಸ್ ಮುಖಂಡರಿಗೆ ಬುದ್ಧಿ ಭ್ರಮಣೆಯಾಗಿದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ವಿಜೇಂದ್ರ ಹೆಸರು ಕೇಳಿರಲಿಲ್ಲ, ವಿಜೇಂದ್ರ ಪರಿಚಯವಿಲ್ಲ ಎಂದು ಮಾನಪಾಡಿ ಹೇಳಿದ್ದಾರೆ. ವಕ್ಫ್ ಆಸ್ತಿ ಲೂಟಿ ಹೊಡೆದಿದ್ದು ಕಾಂಗ್ರೆಸ್ನವರು, ವಿಜೇಂದ್ರ ಏನು ಆಮಿಷ ಒಡ್ಡಲು ಕಾಂಗ್ರೆಸ್ ನಾಯಕರ ಸೋದರ ಸಂಬಂಧಿಗಳ ಎಂದು ಪ್ರಶ್ನಿಸಿದ ರೇಣುಕಾಚಾರ್ಯ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಲಿ ಎಂದು ಆಗ್ರಹಿಸಿದರು.
ಮಾಡಿದ್ದಾರೆ. ನೂರೈವತ್ತು ಕೋಟಿ ಕೊಡ್ತೀವಿ, ನೀವು ಸುಮ್ಮನಿರಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ ಅಂತ ಅದನ್ನು ಸಿದ್ದರಾಮಯ್ಯ ಅವರು ಕೂಡ ಹೇಳಿರುವಂಥ ಸರ್.
ಯಾರು ಹೇಳಿದರೆ?
ಸಿದ್ದರಾಮಯ್ಯ ಅವರು ಅದನ್ನು ಆರೋಪ ಮಾಡಿದರು ಸರ್ ವಿಜೇಂದ್ರ ಅವ್ರ ಮೇಲೆ.
ಯಾರ ಮೇಲೆ? ಕಾಂಗ್ರೆಸ್ನ ಮುಖಂಡರುಗಳು ಎಲ್ಲ ಒಂದು ಕಡೆ ಬುದ್ಧಿ ಭ್ರಮಣೆಯಾಗಿದೆ ನೋಡಿ. ಈಗ ಅನ್ವರ್ ಮಾನಪಾಡಿಯವರು ಸ್ಪಷ್ಟವಾಗಿ ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಪರಿಚಯ ಇಲ್ಲ, ಹೆಸರು ಕೇಳಿದ್ದೆ ಅಂತ ಹೇಳಿದ್ದೀನಿ.
ಹ್ಮ್
ಈಗ ವಕ್ಫ್ ಆಸ್ತಿ ಲೂಟಿ ಹೊಡೆದ್ಯಾರು, ಲಪ್ಟಾಯಿಸಿ ಲಪ್ಟಾಯಿಸಿದ್ಯಾರು?
ಹ್ಮ್
ಕಾಂಗ್ರೆಸ್ಸಿನ ಮಾಜಿ ಮುಖ್ಯಮಂತ್ರಿಗಳು, ರಾಜ್ಯಸಭಾ ಸದಸ್ಯರು ಮತ್ತು ಘಟಾನುಘಟಿಗಳು ಲೂಟಿ ಹೊಡೆದವರು.
ಹ್ಮ್
ಆ ಲೂಟಿ ಹೊಡೆದವ್ರನ್ನ ರಕ್ಷಣೆ ಮಾಡೋಕ್ಕೆ ವಿಜಯೇಂದ್ರ ಅವ್ರ ಸೋದರ ಸಂಬಂಧಿಗಳ, ಅಳಿಯನ, ಮಾವನ, ವಿಜೇಂದ್ರಿಗೆ ಏನು ಸಂಬಂಧ?
ಹ್ಮ್
ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಬಹುತೇಕ ಮುಖಂಡರುಗಳು ಲೂಟಿ ಹೊಡೆದಿರೋದು. ಅನ್ವರ್ ಮಾನಪಾಡಿಯವರು ಸ್ಪಷ್ಟವಾಗಿ ನಿನ್ನೆ ಹೇಳಿದ್ರೆ, ಮೊನ್ನೆ ಹೇಳಿದರೆ, ಇವ್ರು ಎಲ್ಲ ಒಂದು ಕಡೆ ರಾಜಕಾರಣ ಮಾಡ್ತಾರೆ. ಅರೆ ಸಿ ಬಿ ಐ ಕೊಡ್ರಿ, ಸಿ ಬಿ ಐ ಕೊಡ್ರಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಸಿ ಬಿ ಐ ಮೇಲೆ ಯಾಕೆ ಇಷ್ಟು ನಿಮಗೆ ಪ್ರೀತಿ? ಮೂಡ, ವಾಲ್ಮೀಕಿ ಎಲ್ಲ ಗಂಡುಗಳು ಸಿ ಬಿ ಐ ಕೊಟ್ರೆ ಆಗಲ್ಲ ಅಂತ ಅದಕ್ಕೆ ಎಸ್ ಐ ಟಿ ಸ್ವಯಂ ಘೋಷಿತ ತನಿಖೆಗಳನ್ನು ನಿಮ್ಮ ಅಡಿಯಲ್ಲಿ ನಡೀತಕ್ಕಂಥ ತನಿಖೆಗಳನ್ನು ಅವಕಾಶಿಸ್ತೀರಿ. ಇದಕ್ಕೆ ಯಾಕೆ ಸಿ ಬಿ ಐ ಮೇಲೆ ಅಂದ್ರೆ ದ್ವಿಮುಖ ನೀತಿ, ವ್ಯಾಮೋಹ, ಪ್ರೀತಿ? ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಎಲ್ಲರೂ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮಾಜಿ ಮುಖ್ಯಮಂತ್ರಿಗಳಂದ್ರೆ ಆ ವಕ್ಫ್ ಆಸ್ತಿ ಬಹಳಷ್ಟು ಜನ ಹೆಸರುಗಳಿದೆ. ಧರ್ಮ್ ದಿವಂಗತ ಧರ್ಮ್ ಸಿಂಗ್ ಅವರು, ನಾನು ಗೌರವ ಇದೆ ಅವ್ರ ಬಗ್ಗೆ. ಅವರು ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅನೇಕ ಹುದ್ದೆಗಳು ಅಲಂಕರಿಸಿದಂಥವ್ರು. ಅವರ ಏನು ಹೆಸರಿದೆ, ಅವರ ಹೆಸರು ಅದನ್ನು ಕೈ ಬಿಡಬೇಕಂತೇಳಿ ಆಸೆ ಒಡ್ಡಿದ್ದು ದಿವಂಗತ ಧರ್ಮ್ ಸಿಂಗ್ರವರ ಪುತ್ರ.
ಮಾಜಿ ಮುಖ್ಯಮಂತ್ರಿಗಳು ಯಾರು? ಕಾಂಗ್ರೆಸ್ನವರು. ಲೂಟಿ ಹೊಡೆದ್ ಯಾರು? ಕಾಂಗ್ರೆಸ್ನವರು. ಏನು ಯಡಿಯೂರಪ್ಪನವರು ವಕ್ಫ್ ಆಸ್ತಿ ನುಂಗಿದಾರಾ ಅಥವಾ ಬಿಜೆಪಿ ಮುಖಂಡರ ನುಂಗಿದಾರಾ ಅಥವಾ ವಿಜೇಂದ್ರ ಸಂಬಂಧಿಕರು ನುಂಗಿದಾರಾ? ಅವರನ್ನು ರಕ್ಷಣೆ ಮಾಡ್ಬೇಕಂತೇಳಿ ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ದು ಅನ್ವರ್ ಮಾನಪಾಡಿಯವರು ಹೇಳಿದ್ದಾರೆ. ಯಾರ್ಯಾರ್ದು ಎಷ್ಟು ಮಹಲ್ಗಳಿದೆ, ಎಲ್ಲೆಲ್ಲಿದೆ, ಅವರ ಕಳ್ಳ ವ್ಯವಹಾರಗಳನ್ನು ಹೇಳಿದ್ದಾರೆ. ಹಾಗಾಗಿ ಅನ್ವರ್ ಮಾನಪಾಡಿಯವರ ಆರೋಪ ನೂರಕ್ಕೆ ನೂರು ಸರಿ ಇದೆ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಕಾಂಗ್ರೆಸ್ ಸರ್ಕಾರ. ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಸಿ ಬಿ I ತನಿಖೆ ಮಾಡಿದರೆ ಏನು ಆಲಿಬಾಬಾ ಚಾಲೀಸ್ ಚೋರದಲ್ಲ ಕಳ್ಳರ ಕೂಟ ಅದೆಲ್ಲ ಹೊರಗಡೆ ಬರುತ್ತೆ. ವಿಜಯೇಂದ್ರಗೆ ಇದಕ್ಕೆ ಸಂಬಂಧ ಇಲ್ಲ. ಯಾರು ವಿಜಯೇಂದ್ರ ಮೇಲೆ ಆರೋಪ ಮಾಡ್ತಾರೆ, ಬಹುಶಃ ಎಲ್ಲೋ ಒಂದು ಕಡೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.